ನಮಸ್ತೆ. ಎಷ್ಟೋ ಹೆಣ್ಮಕ್ಳು ಹೇಳ್ತಾ ಇದ್ರಲ್ಲ ಸರ್, ನನಗೆ PCOD problem ಇದೆ, ಥೈರಾಯ್ಡ್ ಇದೆ, ನಾನು ದಪ್ಪ ಆಗ್ತಾ ಇದ್ದೀನಿ ಸರ್, ಏನ್ ಮಾಡಿದ್ರು ಕಡಿಮೆ ಆಗ್ತಾ ಇಲ್ಲ, ತೂಕ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ನಿಮ್ಗೋಸ್ಕರ ನಿಮಗೆ ಥೈರಾಯ್ಡ್ ಇರ್ಲಿ, PCOD problem ಇದ್ರು ಸಮೇತ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೋದು ಅಂತ ನಮ್ಮ ಜೀನಿ ಸ್ಲಿಮ್ ತೋರ್ಸ್ಕೊಟ್ಟಿದೆ. ಬನ್ನಿ, ಇವತ್ತು PCOD ಇಂದ ಪ್ರಾಬ್ಲಮ್ ಇಂದ ಸಮಸ್ಯೆ ಬಗೆಹರಿಸಿ 87 88 ಕೆಜಿ ಇದ್ದವರು ಕೇವಲ 40 ದಿನದಲ್ಲಿ 81 ಕೆಜಿಗೆ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋದಕ್ಕೆ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕು, ಈ ಮಳವಳ್ಳಿ ತಾಲೂಕಲ್ಲಿ ಒಂದು ಗ್ರಾಮಕ್ಕೆ ಬಂದಿದೀವಿ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಅವ್ರಿಗೆ ಎಷ್ಟು ಕೆಜಿ ಸಣ್ಣ ಆಗಿದ್ದಾರೆ, ಎಷ್ಟೆಲ್ಲ ಬೆನಿಫಿಟ್ ಆಗಿದೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ನೀವು ಕೇಳಿದ್ರಲ್ಲ, ಯಾರಪ್ಪ ಒಂದೇ 40 ದಿನದಲ್ಲಿ 8 ಕೆಜಿ ಕಡಿಮೆ ಆಗಿದ್ದಾರೆ ಅಂತ ನೀವು ಕೇಳಿದ್ರಲ್ಲ, ಇವರೇ ನಮ್ಮ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕ್ನವರು. ಬನ್ನಿ, ಅವ್ರಿಗೆ PCOD problem ಇತ್ತಂತೆ. ಆ PCOD problem ಸಮೇತ ಕಡಿಮೆ ಆಗಿ ಇವತ್ತು 40 ದಿನದಲ್ಲಿ 8 ಕೆಜಿ ಕಡಿಮೆ ಆಗಿದಾರಂತೆ. ಅಂದ್ರೆ 7ರಿಂದ 8 ಕೆಜಿ ಕಡಿಮೆ ಆಗಿದಾರಂತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ. ಅವ್ರು ಹೇಳ್ತಾ ಇದ್ರು ಇನ್ನೊಂದು, ಸರ್ ನನಗೆ ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು, ಅಂದ್ರೆ ಸುಸ್ತಾಗೋದು ಸರ್ ಅಂತ ಹೇಳ್ತಾ ಇದ್ರು. ಆ ಸುಸ್ತು ಕಡಿಮೆ ಮಾಡಿ ಇವತ್ತು ತೂಕನೂ ಕಡಿಮೆ ಆಗಿದ್ದಾರೆ, PCOD problem ಕಡಿಮೆ ಆಗಿದೆ, ಆ ಜೊತೆಗೆ ಸುಸ್ತು ಇಲ್ದಂಗೆ ಆರಾಮಾಗಿ ಓಡಾಡ್ತಿದಾರಂತೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಜ್ಯೋತಿ ಅಂತ ಸರ್.
ಮೇಡಮ್, ನಮ್ಮ ಜೀನಿ ಸ್ಲಿಮ್ ಬಗ್ಗೆ ನಿಮಗೆ ತಿಳಿದ ಮೇಲೆ ನಮ್ಮ ಮಳವಳ್ಳಿ ಡಿಸ್ಟ್ರಿಬ್ಯೂಟರ್ ರಾಮಂಜಪ್ಪ ಸರ್ ನಿಮಗೆ ಮನೆಗೆ ಹೋಮ್ ಡೆಲಿವರಿ ತಂದು ಕೊಟ್ರು. ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್, ನಮ್ಮ ಜೀನಿ ಸ್ಲಿಮ್ ಕುಡಿದ್ಮೇಲೆ ಏನಾಗಿದೆ ನಿಮ್ಗೆ, ಎಷ್ಟು ಕೆಜಿ ಇದ್ರಿ? ಯಾಕೆಂದ್ರೆ ಇವತ್ತು ಮೇಡಮ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಣ್ಣ ಆಗ್ಬೇಕು ಅಂತ ತುಂಬಾ ಜನ ಟ್ರೈ ಮಾಡ್ತಿದ್ದಾರೆ. ಅದರಲ್ಲೂ ಸೈಡ್ ಎಫೆಕ್ಟ್ ಅಂದ್ರೆ ಊಟ ಬಿಡೋದು ಅಥವಾ ಅದನ್ನ ಯೂಸ್ ಮಾಡ್ದಂಗೆ ಏನೇನೋ ಸೈಡ್ ಎಫೆಕ್ಟ್ ಆಗಿ ತುಂಬಾ ಜನ ಕಷ್ಟ ಅನುಭವಿಸ್ತಾರೆ. ಆ ಕಷ್ಟ ಅನುಭವಿಸಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ನಿಮ್ಮ ಮನೆ ಹತ್ರ ಬಂದಿದೀವಿ. ನೀವು ಏನ್ ಹೇಳ್ತೀರಾ ಮೇಡಮ್ ಜನಗಳಿಗೆ?
ಸರ್, ಈ ಜೀನಿ ಸ್ಲಿಮ್ ಇಂದ ನನಗೆ ತುಂಬಾ ಉಪಯೋಗನೇ ಆಗಿದೆ ಸರ್. ನಾನು ಎಷ್ಟು 88 ಕೆಜಿ ಸ್ಟಾರ್ಟಿಂಗ್ ಇದ್ದಿದ್ದೆ, 86 ಕೆಜಿ ಇದ್ದಿದ್ದು ನಾನು. ಬಟ್ ನನಗೆ ಆಕ್ಸಿಡೆಂಟ್ ಆದ್ಮೇಲೆ ಬ್ಯಾಕ್ ಎಲ್ಲ ತುಂಬಾ ಜಾಸ್ತಿ ಆಗಿತ್ತು. ಅದರಿಂದ ತುಂಬಾ ಬಳಲ್ತಿದ್ದೆ ಆದ್ರೂ, ಬಟ್ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದೆ. ಬಟ್ ನನಗೆ ಅದರಿಂದ ಜಾಸ್ತಿನೇ ಆದೆ ಹೊರತು ಕಡಿಮೆ ಆಗಕ್ಕಾಗ್ಲಿಲ್ಲ.
Okay madam.
ಅದೇ ಜೀನಿ ಸ್ಲಿಮ್ ಇಂದ ನನಗೆ ಮಿನಿಮಮ್ 45 ಡೇಸ್ ಅಲ್ವಾ ಸರ್? 45 ಡೇಸ್ ಅಲ್ಲಿ ನಾನು 7 ಕೆಜಿ ಕಮ್ಮಿ ಆಗಿದ್ದೀನಿ ಸರ್ ನಾನು.
ಅಂದ್ರೆ 45 ದಿನದಲ್ಲಿ 7 ಕೆಜಿ ಕಡಿಮೆ ಆಗಿದ್ರೆ.
ಕಮ್ಮಿ ಆಗಿದೆ.
ಮೇಡಮ್, ತೂಕ ಕಡಿಮೆ ಆಗೋದ್ ಲೆಕ್ಕ ಅಲ್ಲ ಮೇಡಮ್. ಯಾಕಂದ್ರೆ ಇವತ್ತೆಲ್ಲರೂ ಹೇಳ್ತಾರೆ, ಏ ಒಂದ್ ವಾರ ಊಟ ಬಿಟ್ಬಿಟ್ರೆ 2 ಕೆಜಿ ಕಡಿಮೆ ಆಗ್ತೀನಿ ಅಂತ. ಊಟ ಬಿಡೋದ್ ಲೆಕ್ಕ ಅಲ್ಲ ಮೇಡಮ್. ನಿಮ್ಗೆ ತೂಕ ಕಡಿಮೆ ಆಗೋದ್ರ ಜೊತೆಗೆ ಏನೆಲ್ಲ ಬೆನಿಫಿಟ್ ಆಯ್ತು ಮೇಡಮ್?
ನನಗೆ ಸುಸ್ತು ತುಂಬಾ ಜಾಸ್ತಿ, ಆಯಾಸ, ಸುಸ್ತು, ಎಲ್ಲೂ ನನಗೆ ಹೋಗಕ್ಕೆ ಆಗದೆ ಇರೋ ತರ ತುಂಬಾ ಕಷ್ಟ ಇತ್ತು ಸರ್ ನನಗೆ. ಆಮೇಲೆ ನನಗೆ ಕಾಲು ಉರ್ಕೊಳ್ಳೋದು, ನನಗೆ ಓಡಾಡಕ್ ಆಗದೆ ಇರೋ ಸಮಸ್ಯೆ ತುಂಬಾನೇ ಇತ್ತು. ಆದ್ರಿಂದ ನನಗೆ ಇದರಿಂದ ನನಗೆ ತುಂಬಾ ಉಪಯೋಗ ಆಗಿದೆ. ಇವಾಗ ನಾನು ಎಲ್ಲೂ ಹೋದ್ರೂ ಹೋಗ್ಬಲ್ಲೆ ಅನ್ನೋ ತರ ಇದ್ದಿದ್ದೀನಿ ಸರ್ ನಾನು. ತುಂಬಾ ಇದರಿಂದ ನಮ್ಗೆ ಉಪಯೋಗಗಳೇ ಆಗಿದೆ ನಮ್ಗೆ.
ನೀವು ತೂಕ ಕಡಿಮೆ ಆಗೋದು ಒಂದೇ ಅಲ್ಲ ನೋಡಿ, ಅವ್ರು ಹೇಳ್ತಾ ಇದ್ರು ನನಗೆ ತುಂಬಾ ಕಾಲ್ ದಪ್ಪ ಆಗ್ತಾ ಊದ್ಕೊಳ್ಳೋದು ಸರ್, ಓಡಾಡಕ್ ಆಗ್ತಾ ಇತ್ತು, ಓಡಾಡಕ್ ಆಗ್ತಾ ಇರಲಿಲ್ಲ, ಇವತ್ತು ಆರಾಮಾಗಿದ್ದೀನಿ ಸರ್, ತೂಕನೂ ಕಡಿಮೆ ಆಗಿದ್ದೀನಿ, ಯಾವುದೇ ಪಾದ ಊತ ಇಲ್ಲ, ಕಾಲು ಊತ ಇಲ್ಲ, ಆರಾಮಾಗಿ ಓಡಾಡ್ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ರು. ಜೊತೆಗೆ ನಮ್ಮ ಮಹಿಳೆಯರು ಅತಿ ಹೆಚ್ಚಾಗಿ ಪ್ರಾಬ್ಲಮ್ ಅನುಭವಿಸೋದು ಅಂತಂದ್ರೆ PCOD problem. ಇವರಿಗೆ PCOD problem ಸಮೇತ ನಾರ್ಮಲ್ ಆಗಿದೆಯಂತೆ. ಅವ್ರನ್ನೇ ಕೇಳೋಣ ಬನ್ನಿ. ಏನ್ ಹೇಳ್ತೀರಾ ಮೇಡಮ್, ಈಗ ನಿಮ್ಗೆ PCOD problem ಇತ್ತು ಅಂತ ಹೇಳ್ತಿದ್ರಿ, ಅದು ಜನ ಎಷ್ಟೋ ಜನ ಹೆಣ್ಮಕ್ಳು ಕೇಳೋದೊಂದೇ, ಸರ್ ನನಗೆ ಥೈರಾಯ್ಡ್ ಇದೆ, ದಪ್ಪ ಇದ್ದೀನಿ, ಅದರಲ್ಲೂ ಮುಖ ಎಲ್ಲ ದಪ್ಪ ಆಗಿದೆ, ಥೈರಾಯ್ಡ್ ನಾರ್ಮಲಿ ಬರಬೇಕು ಅನ್ನೋದೊಂದೇ ಹೇಳ್ತಾರೆ. ಎಷ್ಟೋ ಹೆಣ್ಮಕ್ಳು ಹೇಳ್ತಾರೆ ನನಗೆ PCOD problem sir, ಏನ್ ಮಾಡಿದ್ರು ಬಗೆಹರಿಲಿಲ್ಲ ಅಂತಾರೆ. ಇದಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಹೌದು ಸರ್, ನನಗೆ PCOD ಪ್ರಾಬ್ಲಮೇ ತುಂಬಾ ಇದ್ದಿದ್ದು. ಅಂದ್ರೆ ನಾನು ಒನ್ ಟೈಮ್ ಅಲ್ಲಿ 6 ಮಂತ್ ಬ್ಯಾಕ್ ಇತ್ತು ಸರ್ ನನಗೆ.
Okay madam.
ಆವಾಗ 15 ಡೇಸ್ ಅನ್ನೋದಿಲ್ಲ, 15 ಮತ್ತೆ 1 ಮಂತ್ ಬ್ಯಾಕ್ ಆಗಿದ್ದೇ ಜಾಸ್ತಿ ನಾನು.
Okay madam.
ಇವಾಗ ನಾನು ಮಂತ್ಲಿ ಕರೆಕ್ಟ್ ಆಗಿ ಆಗ್ತಾ ಇರೋದಂದ್ರೆ ನನಗೆ ಜೀನಿ ಸ್ಲಿಮ್ ಇಂದಾನೆ ನನಗೆ ತುಂಬಾ ಉಪಯೋಗ ಆಗಿದೆ ಅದರಿಂದ ಸರ್.
Thank you madam. ಯಾಕೆಂದ್ರೆ ನಾವು ಹೆಣ್ಮಕ್ಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ ನಾವು ಕೇಳೋದು, ಎಷ್ಟೋ ನಮಗೆ ಕಾಲ್ ಸೆಂಟ್ರಿಗೆ ಫೋನ್ ಮಾಡ್ತಾರೆ, ಸರ್ ನನಗೆ ಥೈರಾಯ್ಡ್ ಇದೆ, ಜೀನಿ ಸ್ಲಿಮ್ ಕುಡಿಬೋದಾ, ನಾ ಥೈರಾಯ್ಡ್ ಕಡಿಮೆ ಆಗುತ್ತಾ ಅಂತ ಕೇಳ್ತಾರೆ. ಎಷ್ಟೋ ಹೆಣ್ಮಕ್ಳು ಸರ್ PCOD problem ಸರಿಯಾಗಿ ಆಗೋದೇ ಇಲ್ಲ ಸರ್, ನನಗೆ ತುಂಬಾ PCOD problem ಇಂದಲೇ ನಾನು ದಪ್ಪ ಆಗೋದು ಬಿಟ್ರೆ ಬೇರೆ ಏನ್ರಿಂದಲ್ಲ ಅಂತಾರೆ. ನಮ್ಮ ಜೀನಿ ಸ್ಲಿಮ್ ಕುಡಿದ್ರೆ PCOD problem normal ಆಗುತ್ತೆ, ಥೈರಾಯ್ಡ್ ಕಂಟ್ರೋಲ್ ಬರುತ್ತೆ. ನೀವ್ ಎಷ್ಟೇ ಕೆಜಿ ಇರ್ರಿ ಚಿಂತೆ ಇಲ್ಲ, ಹೆಲ್ತಿಯಾಗಿ ಸಣ್ಣ ಆಗ್ತೀರಾ. ಉದಾಹರಣೆ ನಮ್ಮ ಜ್ಯೋತಿ ಮೇಡಮ್ ಅವರೇ ಉದಾಹರಣೆ. ಇವತ್ತು ಮಳವಳ್ಳಿ ತಾಲೂಕಲ್ಲಿ ನಮ್ಮ ಜ್ಯೋತಿ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ಇವತ್ತು ಅವರು ಒಂದೇ ತಿಂಗಳಲ್ಲಿ ಅಂದ್ರೆ 40 ದಿನದಲ್ಲಿ 7 ಕೆಜಿ ಕಡಿಮೆ ಆಗಿದ್ದಾರೆ ಅಂತೆ. ತುಂಬಾ ಖುಷಿ ಆಯ್ತು. ಈ ವಿಡಿಯೋ ನಿಮ್ಗೆ ಯಾಕಪ್ಪ ತೋರಿಸ್ತಾ ಇದ್ದೀವಿ ಅಂದ್ರೆ, ಎಷ್ಟೋ ಜನ ಹೇಳ್ತಾ ಇದ್ರಲ್ಲ ಸೈಡ್ ಎಫೆಕ್ಟ್ ಆಗುತ್ತಾ ಅಂತನ. ಯಾವುದೇ ಸೈಡ್ ಎಫೆಕ್ಟ್ ಆಗದಂಗೆ ಯಾವ ರೀತಿ ಸಣ್ಣ ಆಗಿದ್ದಾರೆ ಅಂತ ತೋರಿಸ್ಬೇಕಂತಲೇ ನಾವು ಮಳವಳ್ಳಿಗೆ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ಶಿರಾ ಫ್ಯಾಕ್ಟರಿಯಿಂದನ ಮಳವಳ್ಳಿಗೆ ಬಂದಿದ್ದೀವಿ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ. ಮೇಡಮ್, ಜನಗಳಿಗೆ ಏನ್ ಹೇಳ್ತೀರಾ ಮೇಡಮ್?
ಜೀನಿ ಸ್ಲಿಮ್ ಇಂದ ತುಂಬಾ ಉಪಯೋಗ ಇದೆ ಸರ್. ಅದನ್ನ ತಗೊಳ್ಳೋದ್ರಿಂದ ಎಲ್ಲ ಜನ ಹೇಳ್ಬೇಕು ಅಂದ್ರೆ ತುಂಬಾ ದಪ್ಪ ಇರೋರ್ಗಿಂತ PCOD problem ಮತ್ತೆ ಥೈರಾಯ್ಡ್ ಪ್ರಾಬ್ಲಮ್ ಇರೋಂಥವ್ರು ತಗೊಳ್ಳೋದ್ರಿಂದ ಇದರಿಂದ ತುಂಬಾ ಉಪಯೋಗ ಇದೆ ಸರ್. ನಾವು ಬಳಸಿ ನೋಡಿದ್ಮೇಲೆ ಹೇಳಿರೋದು. ಸೈಡ್ ಎಫೆಕ್ಟ್ ಅಂತ ನಮ್ಗೆ 0% ಸರ್, ಯಾವ್ದು ನಾವ್ ಹೇಳೋಕ್ಕಾಗಲ್ಲ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಇದರಿಂದ ತುಂಬಾ ಉಪಯೋಗ ಇದೆ, ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗ್ತಾ ಇದು. ಮತ್ತೆ PCOD problem ಅಲ್ಲಿ ಇದು ತುಂಬಾ ಉಪಯೋಗ ಇದೆ ಸರ್.
Thank you madam. ಯಾಕೆಂದ್ರೆ ನಾವು ಜೀನಿ ತಯಾರು ಮಾಡೋದು ಯಾವುದೇ ಕೆಮಿಕಲ್ ಹಾಕಲ್ಲ ಮೇಡಮ್. ಪೂರ್ತಿ ಇದರಲ್ಲಿ ಇರುವಂತದ್ದು ಮಸಾಲಾ ಪದಾರ್ಥ, ಡ್ರೈ ಫ್ರೂಟ್ಸ್ ಜೊತೆಗೆ ಸಿರಿಧಾನ್ಯದ ಜೊತೆಗೆ, ನಾವೆಲ್ಲಾ ಸಿರಿಧಾನ್ಯ ಬಳಸಲ್ಲ, ಒಂದು ಸಿರಿಧಾನ್ಯ ಜೊತೆ ಕೆಲವೊಂದು ಧಾನ್ಯಗಳನ್ನ ಹಾಕಿ ಇದು ನ್ಯಾಚುರಲ್ ಆಗಿ ಮಾಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇವತ್ತಿಂದಲೇ ನೀವು ಆರಾಮಾಗಿ PCOD problem ಇರ್ಲಿ, ಸುಸ್ತಿರ್ಲಿ, ಎಷ್ಟೇ ಕೆಜಿ ದಪ್ಪ ಇರ್ಲಿ, ಇವತ್ತಿಂದ ನಮ್ಮ ಜೀನಿ ಸ್ಲಿಮ್ ಕುಡೀರಿ, ಆರಾಮಾಗಿ ಸಣ್ಣ ಆಗಿ. Thank you madam.